ನಮಸ್ತೆ, ಧ್ವನಿ ಸಮಾಚಾರಕ್ಕೆ ಸ್ವಾಗತ. ನಾನು ಶರತ್ ಬೇಕೂರು. ಮೊದಲಿಗೆ ಇವತ್ತಿನ ಮುಖ್ಯಾಂಶಗಳು. ಪುಲ್ವಾಮಾ ದಾಳಿಗೆ ಇಂದು 5 ವರ್ಷ, 40 ಯೋಧರು ಹುತಾತ್ಮರಾದ ದಿನ. ಯುಎಇ ಅಧ್ಯಕ್ಷರಿಗೆ ಧನ್ಯವಾದ ಹೇಳಿದ ಪ್ರಧಾನಿ ಮೋದಿ. ಇಂದು ಯುಎಇನಲ್ಲಿ ಹಿಂದೂ ದೇಗುಲವನ್ನ ಉದ್ಘಾಟಿಸಿದ ಪ್ರಧಾನಿ ಮೋದಿ. ಮಂಜೇಶ್ವರ ಕಂಡ ಧೀಮಂತ ನಾಯಕ ಬಿವಿ ರಾಜನ್ ನಿಧನ. ಟೆನ್ನಿಸ್ ತಾರೆ ರೋಹನ್ ಬೋಪಣ್ಣ ಅವರನ್ನ ಸನ್ಮಾನಿಸಿ 50 ಲಕ್ಷ ರೂಪಾಯಿಗಳ ಬಹುಮಾನ ಘೋಷಿಸಿದ ಸಿಎಂ. ಭಾರತದ ಇತಿಹಾಸದಲ್ಲೇ ಫೆಬ್ರವರಿ 14, 2019 ಅತ್ಯಂತ ಕರಾಳ ದಿನ. 5 ವರ್ಷಗಳ ಹಿಂದೆ ಇದೇ ದಿನ ಭದ್ರತಾ ಪಡೆಗಳ ಮೇಲೆ ನಡೆದ ದಾಳಿಯಲ್ಲಿ 40 ಸಿಆರ್ಪಿಎಫ್ ಯೋಧರು ಹುತಾತ್ಮರಾಗಿದ್ದರು. ಜೈಷ್ ಎ ಮೊಹಮ್ಮದ್ ಸಂಘಟನೆಯ ಉಗ್ರಗಾಮಿಗಳು ನಡೆಸಿದ್ದ ಆತ್ಮಾಹುತಿ ಬಾಂಬ್ ದಾಳಿಯಲ್ಲಿ ಸೇನೆಯ ವಾಹನದಲ್ಲಿ ಹೋಗುತ್ತಿದ್ದ 40 ಸಿಆರ್ಪಿಎಫ್ ಯೋಧರು ಹುತಾತ್ಮರಾಗಿದ್ದರು. ಈ ಕರಾಳ ಘಟನೆಯ ಬಗ್ಗೆ ಬ್ಲ್ಯಾಕ್ ಡೇ ಹೆಸರಿನಲ್ಲಿ ಪೋಸ್ಟ್ ಮಾಡಿ ನೆಟ್ಟಿಗರು ವೀರಯೋಧರ ಬಲಿದಾನವನ್ನ ಸ್ಮರಿಸುತ್ತಿದ್ದಾರೆ. ಇನ್ನು ಜಮ್ಮು ಮತ್ತು ಕಾಶ್ಮೀರದಲ್ಲಿ 40 ಸಿಆರ್ಪಿಎಫ್ ಯೋಧರು ಪ್ರಯಾಣಿಸುತ್ತಿದ್ದ 2 ಬಸ್ಸುಗಳನ್ನು ಗುರಿಯಾಗಿಸಿಕೊಂಡು ಆತ್ಮಾಹುತಿ ಬಾಂಬ್ ದಾಳಿ ನಡೆಸಲಾಗಿತ್ತು. ದಾಳಿಯ ಸ್ವಲ್ಪ ಸಮಯದ ನಂತರ ಜೈಷ್ ಇ ಮೊಹಮ್ಮದ್ ಸಂಘಟನೆ ವಿಡಿಯೋ ಬಿಡುಗಡೆ ಮಾಡಿ ದಾಳಿಯ ಹೊಣೆ ಹೊತ್ತುಕೊಂಡಿದ್ದಾರೆ. ಬೋಚನ ಸನ್ವಾಸಿ ಶ್ರೀ ಅಕ್ಷರ ಪುರುಷೋತ್ತಮ ಸ್ವಾಮಿನಾರಾಯಣ ಸಂಸ್ಥಾ ನೇತೃತ್ವದಲ್ಲಿ ಯುನೈಟೆಡ್ ಅರಬ್ ಎಮಿರೇಟ್ಸ್ನಲ್ಲಿ ನಿರ್ಮಾಣಗೊಂಡಿರುವ ದೇಶದ ಮೊದಲ ಹಿಂದೂ ದೇವಸ್ಥಾನವನ್ನ ಪ್ರಧಾನಿ ಮೋದಿಯವರು ಇಂದು ಉದ್ಘಾಟಿಸಿದ್ದಾರೆ. ನಿಮ್ಮ ಬೆಂಬಲವಿಲ್ಲದೆ ಇಲ್ಲಿ ಬಿಎಪಿಎಸ್ ದೇವಾಲಯ ನಿರ್ಮಾಣವು ಸಾಧ್ಯವಾಗುತ್ತಿರಲಿಲ್ಲ. ನಿಮ್ಮ ಬೆಂಬಲಕ್ಕಾಗಿ ಧನ್ಯವಾದಗಳು ಎಂದು ಯುಎಇ ಅಧ್ಯಕ್ಷರಿಗೆ ಪ್ರಧಾನಿ ಮೋದಿ ತಿಳಿಸಿದ್ದಾರೆ. ಮಂಜೇಶ್ವರ ಕಂಡ ಧೀಮಂತ ನಾಯಕ ಬಿವಿ ರಾಜನ್ ನಿನ್ನೆ ಹೃದಯಾಘಾತದಿಂದ ನಿಧನರಾಗಿದ್ದಾರೆ. ಸಿಪಿಐ ಪಕ್ಷದ ಜಿಲ್ಲಾ ಕಮಿಟಿ ಸದಸ್ಯರಾಗಿ, ಜಿಲ್ಲಾ ಕೌನ್ಸಿಲ್ ಸದಸ್ಯರಾಗಿ, ಜಿಲ್ಲಾ ಪಂಚಾಯತ್ ಸದಸ್ಯರಾಗಿ, ಜಿಲ್ಲಾ ಸ್ಥಾಯಿ ಸಮಿತಿಯ ಸದಸ್ಯರಾಗಿಯೂ, ಎಲ್ಡಿಎಫ್ ಮಂಜೇಶ್ವರ ಮಂಡಲ ಕನ್ವೀನರ್ ಆಗಿಯೂ, ಕಳೆದ ಕೆಲ ವರ್ಷದಿಂದ ಮಂಜೇಶ್ವರ ಸರ್ವಿಸ್ ಕೋಆಪರೇಟಿವ್ ಬ್ಯಾಂಕಿನ ಅಧ್ಯಕ್ಷರಾಗಿ ಮತ್ತು ಹಲವು ಹುದ್ದೆಗಳಲ್ಲಿ ತಮ್ಮ ಸೇವೆಯನ್ನು ಸಲ್ಲಿಸಿ ಜನರ ಮೆಚ್ಚುಗೆಗೆ ಪಾತ್ರರಾಗಿದ್ದರು. ನಿನ್ನೆ ದಿಢೀರನೆ ಉಂಟಾದ ಹೃದಯಾಘಾತದಿಂದ ನಿಧನ ಹೊಂದಿದ್ದಾರೆ. ಇವರ ಅಗಲುವಿಕೆಗೆ ಹಲವು ರಾಜಕಾರಣಿಗಳು, ಗಣ್ಯರು ಸಂತಾಪವನ್ನ ಸೂಚಿಸಿದ್ದಾರೆ.
ಮೊಗೇರ ಸಾಂಸ್ಕೃತಿಕ ಸಮಿತಿಯ ನೇತೃತ್ವದಲ್ಲಿ ಎಡನೀರು ಮಠದಲ್ಲಿ ಸಾಂಸ್ಕೃತಿಕ ಸಂಗಮ ಕಾರ್ಯಕ್ರಮ ಅದ್ಧೂರಿಯಾಗಿ ನಡೆಸಲಾಯಿತು. ಸಂಸದ ರಾಜ್ಮೋಹನ್ ಉಣ್ಣಿತಾನ್ ಕಾರ್ಯಕ್ರಮವನ್ನ ಉದ್ಘಾಟಿಸಿದರು. ಎಡನೀರು ಮಠಾಧೀಶ ಶ್ರೀ ಸಚ್ಚಿದಾನಂದ ಭಾರತಿ ಸ್ವಾಮೀಜಿಯವರು ಆಶೀರ್ವಚನ ನೀಡಿ ಮಾತನಾಡಿದರು. ಶಾಸಕ ಎನ್ಎ ನೆಲ್ಲಿಕುನ್ನು, ಜಿಲ್ಲಾ ಪಂಚಾಯತ್ ಸದಸ್ಯೆ ಶೈಲಜಾ ಭಟ್, ಚೆಂಗಡ ಗ್ರಾಮ ಪಂಚಾಯತ್ ಸ್ಥಾಯಿ ಸಮಿತಿ ಅಧ್ಯಕ್ಷ ಸಲೀಂ ಎಡನೀರು ಮೊದಲಾದವರು ಉಪಸ್ಥಿತರಿದ್ದರು. ಮಹಾಸಿಂಹ ಮೂವೀಸ್ ಲಾಂಛನದಲ್ಲಿ ತಯಾರಾದ ದೀಕ್ಷಿತ್ ಶೆಟ್ಟಿ ಅಭಿನಯದ ಕೆಟಿಎಂ kannada ಚಿತ್ರ ಫೆಬ್ರವರಿ 16ರಂದು ರಾಜ್ಯಾದ್ಯಂತ ತೆರೆ ಕಾಣಲಿದೆ ಎಂದು ನಟಿ ಉಷಾ ಭಂಡಾರಿ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಕನ್ನಡದ ದಿಯಾ ಖ್ಯಾತಿಯ ನಟ ದೀಕ್ಷಿತ್ ಶೆಟ್ಟಿ ಈ ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆಯ ಬೇರೆ ಬೇರೆ ತಾಣಗಳಲ್ಲಿ ಕೆಟಿಎಂ ಸಿನಿಮಾಕ್ಕೆ ಚಿತ್ರೀಕರಣ ನಡೆದಿದೆ ಎಂದು ಉಷಾ ಭಂಡಾರಿ ತಿಳಿಸಿದ್ದಾರೆ. ಕೆಟಿಎಂ ಸಿನಿಮಾ ಟೈಟಲ್ನಿಂದ ಗಮನ ಸೆಳೆಯುತ್ತಿದೆ. ಹಾಡುಗಳ ಮೂಲಕ ಮೋಡಿ ಮಾಡುತ್ತಾ ಕೆಟಿಎಂ ಸಿನಿಮಾದ ಟ್ರೈಲರ್ ಇತ್ತೀಚೆಗೆ ಅನಾವರಣಗೊಂಡಿದ್ದು ಪ್ರೇಕ್ಷಕರಲ್ಲಿ ಸಿನಿಮಾದ ಕುರಿತು ಆಸಕ್ತಿ ಮೂಡಿದೆ.
ಪತ್ರಿಕಾಗೋಷ್ಠಿ ಕರಿಬೇಕು ಅಂತ ಅನ್ನಿಸ್ತು ಅಂದ್ರೆ, ಮಂಗಳೂರಿನ ಸುತ್ತಮುತ್ತ, ಮಂಗಳೂರು, ಉಡುಪಿ, ಕಾರ್ಕಳ ಈ ಜಾಗ ಪ್ಲಸ್ ಬೆಂಗಳೂರು ಎಲ್ಲ ಇಷ್ಟು ಜಾಗಗಳಲ್ಲಿ ಚಿತ್ರೀಕರಣ ಮಾಡಿರುವಂತಹ ಸಿನಿಮಾ ಇದು. ಮಂಗಳೂರಿನ ಸಿನಿಮಾದಲ್ಲಿ ಅರ್ಧಕ್ಕರ್ಧ ಪ್ರತಿಭೆಗಳೆಲ್ಲವೂ ಮಂಗಳೂರಿನವರೇ ಇರೋದು. ಇದು ಬಹಳ ಇಂಪಾರ್ಟೆಂಟ್. ಹಾಗಾಗಿ ಬಹಳ ಒಳ್ಳೆಯ ಸಿನಿಮಾ ಹಂಗ ಅನ್ಕೊಂಡೆ ನಾವು ನಿಮ್ಮ ಮುಂದೆ ಬರ್ತಾ ಇರೋದು. ಕೊನೆಗೆ ನೀವು ಹೇಳ್ಬೇಕು ಅದು ಹೇಗಿದೆ ಸಿನಿಮಾ ಅನ್ನೋದು. ದೀಕ್ಷಿತ್ನ ದಿಯಾ ಆದ ನಂತರದ ಸಿನಿಮಾ ಇದು ಕನ್ನಡದಲ್ಲಿ. ಹಾಗಾಗಿ ಅದಕ್ಕೊಂದು ಒಳ್ಳೆ ಓಪನಿಂಗ್ ಪ್ಲಸ್ ಆರ್ಟಿಸ್ಟ್ಗಳು ಮಂಗಳೂರಿನವರೇ ಆಗಿರೋದ್ರಿಂದ ಆ ಒಂದು ಓಪನಿಂಗ್ ನಮ್ಗೆ ಇಲ್ಲಿ ಸಿಕ್ಕಿದ್ರೆ ಬಹಳ ಒಳ್ಳೇದು ಅನ್ನೋ ಉದ್ದೇಶದಿಂದ ನಾವು ಬಂದಿದ್ದೀವಿ. ಏನಾದ್ರೂ ಪ್ರಶ್ನೆಗಳಿದ್ರೆ ಕೇಳ್ಬೋದು. ಸಿನಿಮಾದ ಬಗ್ಗೆ ಮಾಹಿತಿ ನಿಮ್ಮ ಹತ್ರ ಇದೆ.
ನಿಮ್ಮ ಸಿಂಗಲ್ ಲೈನ್ ಸ್ಟೋರಿ ಏನಾದರೂ ಹೇಳಲಿಕ್ಕೆ ಆಗ್ತದಾ? ಸಿಂಗಲ್ ಲೈನ್ ಹೇಳಿದ್ರೆ.
ತಗೋಬಹುದು ಇಷ್ಟಪಟ್ಟ.
ಎಲ್ಲ ಮಾಧ್ಯಮ ಹಿರಿಯರಿಗೂ ಮತ್ತೊಮ್ಮೆ ನಮಸ್ಕಾರ. ಎಸ್ ಸರ್, ಸಿಂಗಲ್ ಲೈನ್ ಹೇಳಬೇಕು ಅಂತಂದರೆ ಒಂದು ಹುಡುಗನ ಕತೆ, 10 ವರ್ಷದ ಅವನ ಬಯೋಗ್ರಫಿ. ಒಂದು 17 ವರ್ಷದಿಂದ ಶುರುವಾದರೆ ಅವನ ಉಡುಪಿ ಮಂಗಳೂರಲ್ಲಿ ಅವನ ಬಾಲ್ಯ ಶುರುವಾಗುತ್ತೆ. ಅಲ್ಲಿಂದ ಶುರುವಾದಂಥ ಕಥೆ ಕಾರ್ಕಳ ಮತ್ತು ಹಾಗೆ ಬೆಂಗಳೂರು ಕಡೆ ಟ್ರಾವೆಲ್ ಆಗಿ ಅಲ್ಲಿ ಏನೆಲ್ಲ ಬದಲಾವಣೆಗಳಾಗುತ್ತೆ ಅವನ ಜೀವನದಲ್ಲಿ ಅನ್ನೋದೇ ಮುಖ್ಯ ಕತೆ ಸಿನಿಮಾದು. ಸೊ ಒಂದು 3 ಶೇಡ್ ಮಾಡಿದ್ದೀನಿ ಈ ಸಿನಿಮಾದಲ್ಲಿ. ಟ್ರೈಲರ್ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಒಂದು ಚಿಕ್ಕ ಹುಡುಗನ ಪಾತ್ರ, ಹಾಗೆ ಹೋಗ್ತಾ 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 ಒಂದೊಂದು ವಯಸ್ಸಿನ ಪಾತ್ರ 3 ಶೇಡ್ ಮಾಡಿದ್ದೀನಿ. ಸೊ ಓವರ್ ಆಲ್ ಕತೆ ಒಂದು 10 ವರ್ಷದ ಬಯೋಗ್ರಫಿ ಒಬ್ಬ ಹುಡುಗನ.
ಅಂದ್ರೆ ಸ್ಟ್ರಗ್ಲಿಂಗ್ ಪರ್ಸನ್ ಕಥೆನಾ?
ಹೌದು ಸರ್, ಅಂದರೆ KTM rice in love ಅಂತ ಹಾಕಿದ್ದೀವಿ. ಜನರಲಿ ಫಾಲ್ ಇನ್ ಲವ್ ಅಂತ ಎಲ್ಲ ಕಡೆ ಮೆನ್ಷನ್ ಮಾಡ್ತಾರೆ, ಬಟ್ ರೈಸ್ ಇನ್ ಲವ್ ಅಂತಾನೆ ಮೆನ್ಷನ್ ಮಾಡಿದ್ವಿ. ಅದಕ್ಕೆ ಮುಖ್ಯವಾದ ಕಾರಣ ಇದೆ, ಒಂದು ಇನ್ಸ್ಪೈರ್ ಮಾಡುವಂಥ ಕಥೆ and ಅದ್ರ ಜೊತೆಗೆ ಲವ್ ಸ್ಟೋರಿ, ಯೂತ್ ಕನೆಕ್ಟ್ ಆಗುವಂಥ ಕಥೆ. ಲವ್ ಸ್ಟೋರಿನ ಖಂಡಿತ ಹೌದು, ಆದರೆ ಬರೀ ಲವ್ ಸ್ಟೋರಿನ ಅಲ್ಲ, ಯಾಕಂದರೆ ಬೇರೆ ಅಂಶಗಳ ಬಗ್ಗೆನೂ ಮಾತಾಡುತ್ತೆ ಈ ಸಿನಿಮಾ. ತಂದೆ ತಾಯಿಯ ಬಾಂಧವ್ಯದ ಬಗ್ಗೆ ಆಗಿರ್ಬೋದು, ಸ್ನೇಹಿತರ ಬಾಂಧವ್ಯದ ಬಗ್ಗೆ ಆಗಿರ್ಬೋದು, ಆಮೇಲೆ ಕಾಲೇಜ್ ಊರಿನ ಊರು ಬಿಟ್ಟು ಬೇರೆ ಕಾಲೇಜ್ಗಳಿಗಾಗಿ ಹೋದಾಗ ಹುಡುಗರಿಗೆ ಅಲ್ಲಿ ಏನೇನೆಲ್ಲ ಎದುರಾಗ್ಬೋದು ಅನ್ನೋದ್ರ ಬಗ್ಗೆ ಆಗಿರ್ಬೋದು. ಸೊ ಈ ರೀತಿ ಸಾಕಷ್ಟು ವಿಚಾರಗಳ ಬಗ್ಗೆ ಮಾತಾಡುತ್ತೆ ಸರ್ ಸಿನಿಮಾ.
KTM ಏನಾದ್ರು ಫುಲ್ ಫಾರ್ಮ್ ಇದೆಯಾ?
ಖಂಡಿತ ಇದೆ.
ಸಿನಿಮಾ.
ಸಿನಿಮಾದಲ್ಲೇ ರಿವೀಲ್ ಮಾಡಿದ್ದೀವಿ. ಅದಕ್ಕೆ ಅಂತಲೇ ಒಂದು ಸನ್ನಿವೇಶ ಇದೆ ಸಿನಿಮಾದಲ್ಲಿ ಎಂಡಲ್ಲಿ. ಸೊ ಆ ಸನ್ನಿವೇಶದಲ್ಲಿ ನಾವು ಅದನ್ನು ರಿವೀಲ್ ಮಾಡಿದ್ದೀವಿ, ಏನು KTM ಅಂತಂದ್ರೆ ಅಂತ.
ಸೊ ಸಿನಿಮಾ ನೋಡೇ ಗೊತ್ತಾಗ್ತದೆ.
ಆ ಸಿನಿಮಾ ನೋಡಿದ್ರೆ, ಟೈಟಲ್ ನೋಡಿದ್ರೆ ಗೊತ್ತಾಗುತ್ತೆ.
ಹಾ, ಸಿನಿಮಾ. ಆ ಕಾರಣಕ್ಕಾದ್ರೂ ಸಿನಿಮಾ ನೋಡ್ಲೇಬೇಕು.
ಏನು ಮಾರ್ಕೆಟಿಂಗ್ ಸ್ಟ್ರಾಟಜಿ ಹೇಗೆ ಮಾಡಿದ್ರಿ? ಥಿಯೇಟರ್ಸ್ ಎಲ್ಲ ಹೇಗೆ?
ಸರ್, ಆಸ್ ಅನ್ ಆಕ್ಟರ್ ಆಗಿ ಮಾರ್ಕೆಟಿಂಗ್ ಸ್ಟ್ರಾಟಜಿ ಬಗ್ಗೆ ಅಷ್ಟು ಐಡಿಯಾ ನನಗಿಲ್ಲ. ಬಟ್ ಆದರೂ ಇವತ್ತಿನ ದಿನದಲ್ಲಿ ಏನಾಗುತ್ತೆ, ಹೊಸಬ್ರ ಸಿನಿಮಾ and ಜೊತೆಗೆ 10 ಸಿನಿಮಾ ರಿಲೀಸ್ ಆಗ್ತಾ ಇದೆ. ಸೊ 10 kannada ಸಿನಿಮಾಗಳು ರಿಲೀಸ್ ಆಗ್ತಾ ಇದೆ. ಸೊ ಹಾಗಾಗಿ ಆ ನಿಟ್ಟಿನಲ್ಲಿ ಮಲ್ಟಿಪ್ಲೆಕ್ಸ್ ಎಲ್ಲ ನಮ್ಮ ಮ್ಯಾಂಗ್ಳೂರಲ್ಲಿ ಭಾರತ್ ಸಿನಿಮಾಸಲ್ಲಿ ಎರಡೆರಡು ಶೋ ಇರುತ್ತೆ ಮೊದಲನೇ ವಾರ ಪ್ರತಿದಿನ. ಅದಕ್ಕೆ ಉತ್ತಮ ಪ್ರತಿಕ್ರಿಯೆ ಬಂದರೆ ಮುಂದಿನ ವಾರಗಳಿಂದ ಶೋಸ್ಗಳು ಜಾಸ್ತಿ ಆಗುತ್ತೆ. and ಥ್ರೂಔಟ್ ಎಲ್ಲ ಮಾಲ್ಗಳಲ್ಲಿದೆ and ಸಿಂಗಲ್ ಸ್ಕ್ರೀನ್ಗಳು ಅಲ್ಲಿ ಬೆಂಗಳೂರಲ್ಲಿ ಎಲ್ಲ ಕಡೆ ಎಲ್ಲಿ ಎಷ್ಟು ಸಾಧ್ಯವೋ ಅಷ್ಟು. ಯಾಕಂದರೆ ಇವಾಗ ಮಾಲ್ ಯೂತ್ ಜಾಸ್ತಿ ಇದು ಮಾಡ್ತಿರೋದ್ರಿಂದ, ಕಾನ್ಸಂಟ್ರೇಟ್ ಮಾಡ್ತಿರೋದ್ರಿಂದ ಮಾಲ್ಸ್ ಮೇಲೆ ಕಾನ್ಸಂಟ್ರೇಟ್ ಮಾಡಿದ್ದೀವಿ. ಎಲ್ಲ ಮಾಲ್ಗೂ ಎರಡೆರಡು ಶೋ ಇದೆ ಸರ್. ಮಂಗಳೂರು ಭಾರತ್ ಮಾಲಲ್ಲಿ ಇದೆ.
4 ವರ್ಷ ಗ್ಯಾಪ್ ಆಯ್ತಲ್ಲ ಸರ್, ಏನ್ ಮಾಡ್ತಿದ್ರಿ?
ಸರ್, ಅದು ಟ್ರೈಲರ್ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಏನಕ್ಕೆ 4 ವರ್ಷ ಗ್ಯಾಪ್ ತಗೊಂಡೆ ಅಂತ. ಯಾಕಂದ್ರೆ ಪ್ರತಿ ಸಿನಿಮಾ ಮಾಡುವಾಗಲೂ ನನ್ನ ಉದ್ದೇಶ ಮಾಡಿರುವ ಜಾನರ್ ಸಿನಿಮಾನೇ ಮತ್ತೆ ಮಾಡಬಾರ್ದು, ಮಾಡಿರುವ ಪಾತ್ರವನ್ನೇ ಮತ್ತೆ ರಿಪೀಟ್ ಮಾಡಬಾರ್ದು, ಹೊಸದೇನೋ ಮಾಡಬೇಕು, ಹೊಸ ಪಾತ್ರಗಳನ್ನ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. and ಈ ಪಾತ್ರ ತುಂಬಾ ಚಾಲೆಂಜಿಂಗ್ ಆಗಿತ್ತು. ಯಾಕಂದ್ರೆ ಒಂದು ಸಣ್ಣ ಹುಡುಗನ ಪಾತ್ರ ಮಾಡುವಾಗ ಒಂದು 10 kg ಕಮ್ಮಿ ಮಾಡೋದಾಗಿರ್ಬೋದು, ಅಥವಾ ಮತ್ತೆ 4ನೇ ಎಪಿಸೋಡ್ ಬಂದಾಗ ಮತ್ತೆ 10 kg ಜಾಸ್ತಿ ಮಾಡೋದಾಗಿರ್ಬೋದಾಗಿತ್ತು. ಸೊ ನಾನಾ ತುಂಬಾ ಪ್ರೊಸೆಸ್ ಇದೆ ಸಿನಿಮಾದಲ್ಲಿ. ಸೊ ಹಾಗಾಗಿ ಟೈಮ್ ತಗೊಂಡು ಶೂಟ್ ಮಾಡಿದ್ವಿ. ಯಾಕಂದ್ರೆ ದಿಯಾದಲ್ಲಿ ಒಂದು ದೊಡ್ಡ ಜವಾಬ್ದಾರಿ ಬಂದಿತ್ತು. ಎಲ್ಲರೂ ನೋಡಿ ತುಂಬಾ ಮೆಚ್ಚುಗೆ ವ್ಯಕ್ತಪಡಿಸಿದ್ಮೇಲೆ ಕಲಾವಿದರಿಗೆ ಒಂದು ಜವಾಬ್ದಾರಿ ಬರುತ್ತಲ್ಲ, ಆ ಜವಾಬ್ದಾರಿ ಬಂದಿತ್ತು. ಜವಾಬ್ದಾರಿ ಜೊತೆ ತುಂಬಾ ಭಯ ಇತ್ತು. ಸೊ ಹಾಗಾಗಿ ತುಂಬಾ ಟೈಮ್ ತಗೊಂಡು ಮಾಡಿದಂಥ ಸಿನಿಮಾ KTM. And ಅದೇ ಉಷಾಮ ಹೇಳಿದಾಗೆ ಬಹಳಷ್ಟು ಕಲಾವಿದರು ಮಂಗಳೂರವರಿದ್ದಾರೆ. ನಮ್ಮ ಫೀಮೇಲ್ ಲೀಡ್ ಕಾಜಲ್ ಕುಂದರ್ ಅವರಾಗಿರ್ಬೋದು, ಪ್ರಕಾಶ್ ತುಮಿನಾಡ್ ಸರ್ ಆಗಿರ್ಬೋದು, ಡಾನಿ ಗುರು ಅವರಾಗಿರ್ಬೋದು, ಸ್ವಸ್ತಿಕ್ ಆಗಿರ್ಬೋದು, ಆಮೇಲೆ ಮೈಮ್ ರಾಮ್ ಸರ್, ರಾಮಣ್ಣ ಸರ್ ಆಗಿರ್ಬೋದು. ಸೊ ಸಾಕಷ್ಟು ಜನ ಮಂಗಳೂರಿನ.
ಈ ತಿಂಗಳ 16ರಿಂದ 29ರವರೆಗೆ ನಡೆಯಲಿರುವ ಕಣಿಪುರ ಶ್ರೀ ಗೋಪಾಲಕೃಷ್ಣ ಕ್ಷೇತ್ರ ನವೀಕರಣ ಪುನರ್ ಪ್ರತಿಷ್ಠಾಪನಾ ಅಷ್ಟಬಂಧ ಬ್ರಹ್ಮಕಲಶೋತ್ಸವ ಪುನರ್ ಪ್ರತಿಷ್ಠಾ ಮತ್ತು ವಾರ್ಷಿಕ ಜಾತ್ರೆಯ ಅಂಗವಾಗಿ ಕುಂಬಳೆಪೇಟೆ ಹಾಗೂ ರಸ್ತೆಯನ್ನ ಶುಚೀಕರಣ ನಡೆಸಲಾಯಿತು. ಪಂಚಾಯತ್ ಅಧ್ಯಕ್ಷೆ ಯುಪಿ ತಾಹಿರಾ ಶುಚೀಕರಣ ಉದ್ಘಾಟಿಸಿದರು. ಸದಸ್ಯರಾದ ಸಬೂರ್ ಮೋಹನ್, ಅನಿಲ್, ವಿವೇಕಾನಂದ ಶೆಟ್ಟಿ, ಪ್ರೇಮಾವತಿ, ವಿದ್ಯಾ ಎನ್ ಪೈ, ಸುಲೋಚನಾ, ಹಸಿರು ಕ್ರಿಯಾ ಸೇನೆ ಕಾರ್ಯಕರ್ತರು ಉಪಸ್ಥಿತರಿದ್ದರು. ಕುಂಬಳೆಪೇಟೆಯನ್ನು ವಿದ್ಯುತ್ ದೀಪ ಅಲಂಕಾರಗಳಿಂದ ಶೃಂಗರಿಸಲಾಗಿದೆ. ತಪಸ್ಯ ಬೀಚ್ ಫೆಸ್ಟಿವಲ್ ಇದೇ ತಿಂಗಳು 16, 17, 18ನೇ ತಾರೀಕಿನಂದು ತಣ್ಣೀರು ಬಾವಿಯಲ್ಲಿ ನಡೆಯಲಿದೆ ಎಂದು ನಿನ್ನೆ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಸಂಘಟಕರು ತಿಳಿಸಿದ್ದಾರೆ. ತಪಸ್ಯ ಫೌಂಡೇಶನ್ ಕ್ಯಾನ್ಸರ್ನಿಂದ ಬಳಲುತ್ತಿರುವವರಿಗೆ, ವಿಶೇಷವಾಗಿ ಮಕ್ಕಳ ಕ್ಯಾನ್ಸರ್ ಚಿಕಿತ್ಸೆಗಾಗಿ ಧನ ಸಂಗ್ರಹಿಸುವ ದೃಷ್ಟಿಯಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ 3 ದಿನಗಳು ಕ್ರೀಡೆ, ಸಾಂಸ್ಕೃತಿಕ ಮತ್ತು ಮನೋರಂಜನಾ ಕಾರ್ಯಕ್ರಮಗಳು ಒಳಗೊಂಡಿದೆ. ಸೈಕ್ಲಿಂಗ್ ಮ್ಯಾರಥಾನ್, ಸ್ವಿಮ್ಮಿಂಗ್, ವಿಕಲಚೇತನರಿಗಾಗಿ ಕ್ರೀಡೆ, ಫುಡ್ ಫೆಸ್ಟಿವಲ್ ಹಾಗೆ ಮಂಗಳೂರು ಯುವ ಜನತೆಗೆ ಸ್ಟಾರ್ಟ್ಅಪ್ ಬಗ್ಗೆ ಮಾಹಿತಿ, ನವನಾರಿ ಉದ್ಯಮಿ ಎನ್ನುವ ಕಾರ್ಯಕ್ರಮದಲ್ಲಿ ಮಹಿಳೆಯರಿಗಾಗಿ ಕೈಗಾರಿಕಾ ಉದ್ಯಮದ ಬಗ್ಗೆ ಮಾಹಿತಿ ನೀಡುವುದು ಅಲ್ಲದೆ ಉಚಿತ ಕ್ಯಾನ್ಸರ್ ಸ್ಕ್ರೀನಿಂಗ್ ಕೂಡ ಈ ಸಂದರ್ಭದಲ್ಲಿ ನಡೆಯಲಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ತಪಸ್ಯ ಗ್ರೂಪಿನ ಟ್ರಸ್ಟಿಗಳಾದ Sabita R Shetty, doctor Sudharam Rai, Vishwas, Naveen Hegde, doctor Asha Jyothi Rai, Vasanth Kumar Shetty ಉಪಸ್ಥಿತರಿದ್ದರು.
Second edition of Mangaluru Triathlon and Mangaluru Beach Festival. On the behalf of Tapasya Foundation and Lions Club International. We are pleased to welcome all of you lovely people to Tapasya Beach Festival, where we have sports, culture and lots of fun.
ಒಂದು ವಾರ್ ಆಗುವಾಗ ಎಲ್ಲಾ ಜನ ಒಟ್ಟಾಗ್ತಾರೆ, ಇನ್ನೊಂದು ಸ್ಪೋರ್ಟ್ಸ್ ಆಗುವಾಗ ಎಲ್ಲರೂ ಒಟ್ಟಾಗ್ತಾರೆ. ಸೊ ತಪಸ್ಯ ಫೌಂಡೇಶನ್ಗೆ ಫಂಡ್ ರೇಸ್ ಮಾಡಲಿಕ್ಕೆ ನಾವು CSR ಮುಖಾಂತರ ನಾವು ಬಹಳ ಪ್ರಯತ್ನ ಮಾಡಿದ್ದೇವೆ. ಲಯನ್ಸ್ ಇಂಟರ್ನ್ಯಾಷನಲ್ ನಮಗೆ ಹೆಲ್ಪ್ ಮಾಡಿದ್ದು, ಬೇರೆ ಎಷ್ಟೋ ಕಾರ್ಪೊರೇಟ್ ಸಂಸ್ಥೆಗಳು ನಮಗೆ CSR ಮುಖಾಂತರ ಹೆಲ್ಪ್ ಮಾಡಿದ್ದಾರೆ. ಆದರೆ ಇದು ನಮಗೆ ಪ್ರತಿ ವರ್ಷ ಆಗುವಂತ ಒಂದು ರಿಕರಿಂಗ್ ಎಕ್ಸ್ಪೆನ್ಸಸ್ ಅನ್ನು ಮೀಟ್ ಮಾಡಲಿಕ್ಕೆ ನಮಗೆ ಒಂದು ಮನಸ್ಸಾಯಿತು, ಎಲ್ಲಿಯೋ ಒಂದು ನಾವೊಂದು ಆಕ್ಟಿವಿಟಿ ಮಾಡಿದ್ರೆ ಆ ಆಕ್ಟಿವಿಟಿಯ ಮುಖಾಂತರ ನಾವು ಫಂಡ್ ರೇಸ್ ಮಾಡಿ ಇದನ್ನ ಮುಂದೆ ಕೊಂಡು ಹೋಗ್ಬೋದು ಅಂತ.
ಇದು ಅಲ್ಲದೆ ನಮ್ಮ ಬೀಚ್ ಫೆಸ್ಟಿವಲ್ ಏನು ವಿಶೇಷ ಅಂತ ಹೇಳಿ ನೀವು ಕೇಳ್ಬೋದು. ತುಂಬಾ ಬೀಚ್ ಫೆಸ್ಟಿವಲ್ಸ್ ಆಗ್ತಾ ಇದೆ ಇಲ್ಲಿ, ಏನು ವಿಶೇಷ ಅಂತ. ವಿಶೇಷ ನಿಮಗೆ ಹೇಳ್ತೇನೆ. First beach festival with a startup event called as Emerge.
ಒಂದು ಸ್ಟಾರ್ಟಪ್ ಹೇಳುವಂಥದ್ದು ಇವತ್ತು ನಮ್ಮ ದೇಶದಲ್ಲಿ ಒಂದು ಕ್ರಾಂತಿಯನ್ನೇ ಮೂಡಿಸ್ತಾ ಇದೆ. ಆ ಕ್ರಾಂತಿಯನ್ನು ನಮ್ಮ ಮಂಗಳೂರಿನ ಜನತೆಗೆ ತರಬೇಕು. ನಾವು ಮಂಗಳೂರಿನ ಮಕ್ಕಳು ಇಲ್ಲಿಯೇ ಸ್ಟಾರ್ಟಪ್ನ ವಿಷಯದಲ್ಲಿ ಯೋಚನೆ ಮಾಡಿ ಸ್ಟಾರ್ಟಪ್ಗಳನ್ನು ಇಲ್ಲೇ ಬೆಳೆಸಿಕೊಂಡು ನಮ್ಮ ಊರಿನಲ್ಲಿಯೇ ನಿಂತು ನಮ್ಮ ಊರಿನ ಉದ್ಧಾರ ಮಾಡಬೇಕು ಹೇಳುವಂತಹ ಮಹತ್ತರವಾದಂತಹ ಒಂದು ಆಶೆ ಇದೆ ನಮಗೆ. ಹಾಗಾಗಿ ಬ್ರೈನ್ ಡ್ರೈನ್ ಆಗಬಾರ್ದು, ನಮ್ಮ ಮಕ್ಕಳು ಇಲ್ಲೇ ಉಳಿಬೇಕು, ಇಲ್ಲಿ ಉಳಿಬೇಕು, ನಮ್ಮ ನಾಡನ್ನು ಬೆಳಗಿಸಬೇಕು ಅವರು. ಈ ವಿಚಾರದಲ್ಲಿ ಸ್ಟಾರ್ಟಪ್ ಇವೆಂಟ್ ಎಮರ್ಜನ್ನು ನಾವು ಮಾಡ್ತಾ ಇದ್ದೇವೆ. ಅದರ ಸಂಪೂರ್ಣವಾದಂತಹ ಜವಾಬ್ದಾರಿಯನ್ನು ನಮ್ಮ ಸೆಕ್ರೆಟರಿ ವಿಶ್ವಾಸ್ ಅವರು ತಗೊಂಡಿದ್ದಾರೆ. ಅದು ಮಾತ್ರ ಅಲ್ಲ, ನವನಾರಿ ಉದ್ಯಮಿ ಹೇಳುವಂತಹ ಒಂದು ವಿಚಾರವನ್ನು ನಾವು ಪ್ರಮೋಟ್ ಮಾಡಿದ್ದೇವೆ. ಹೆಣ್ಣು ಮಕ್ಕಳಿಗೆ ಖಂಡಿತವಾಗಿ ಈಗ ಒಂದು ರೆವಲ್ಯೂಷನರಿ ಎರಾ, ಎಲ್ಲರೂ ಹೆಣ್ಣು ಮಕ್ಕಳು ಮುಂದೆ ಬರ್ತಾ ಇದ್ದಾರೆ. ಹೆಣ್ಣು ಮಕ್ಕಳ ಕೈಗಾರಿಕೋದ್ಯಮ, ಇದಕ್ಕೆ ನಾವು ಪ್ರೋತ್ಸಾಹ ಕೊಡಬೇಕು ಹೇಳುವಂತಹ ನಿಟ್ಟಿನಲ್ಲಿ ನವನಾರಿ ಉದ್ಯಮ ಹೇಳುವಂತಹ ಎಕ್ಸ್ಪೋ ಇಟ್ಕೊಂಡಿದ್ದೇವೆ. ಇದು 16ನೇ ತಾರೀಕಿಂದಲೇ ಶುರು ಆಗ್ತದೆ, 16ರಿಂದ 18. ಅದು ಅಲ್ಲದೆ ಎಲ್ಲರೂ ನಾವು ನೋಡಿದ್ದೇವೆ, ಊಟ ಫುಡ್ ಅಂತ ಹೇಳಿದ ತಕ್ಷಣ ಎಲ್ಲರಿಗೆ ಮೈ ರೋಮಾಂಚನ ಆಗ್ತದೆ. ಹಾಗೆ ಬಿಂಜ್ ಬೈ the beach ಅಂತ ಹೇಳಿ ಒಂದು ವಿಶೇಷವಾದಂತಹ ಎಕ್ಸ್ಪೀರಿಯನ್ಸ್ ನಮ್ಮ ಮಂಗಳೂರಿನ ಜನತೆಗೆ ಆಗ್ಬೇಕಂತ ಹೇಳಿ ಬೀಚ್ನ ಬದಿಯಲ್ಲಿ ನಾವೊಂದು ವಿಶೇಷವಾದಂತಹ food festival binge by the beach ಅಂತ ಹೇಳಿ ಮಾಡಿಕೊಂಡಿದ್ದೇವೆ. ಅದು ಮಾತ್ರ ಅಲ್ಲ, ಅದರಲ್ಲಿ ಅಗ್ರಿಕಲ್ಚರಲ್ ಹೇಳಿದರೆ ಕೃಷಿ ಮೇಳ, ಎಜುಕೇಷನ್ ಮೇಳ, ಇದೆಲ್ಲ ನಾವು ಅಲ್ಲಿ ಅಲ್ಲಿ ಹಮ್ಮಿಕೊಂಡಿದ್ದೇವೆ. ಮತ್ತು ಇನ್ನೊಂದು ವಿಶೇಷವಾದಂತಹ ಕಾರ್ಯಕ್ರಮ 16ನೇ ತಾರೀಕು 9:30 ಗಂಟೆಗೆ. ಯಾರನ್ನು ನಾವು ಬಿಟ್ಟಿದ್ದೇವೆ ಅಂತ ಆಗಬಾರ್ದಂತ ಹೇಳಿ ವಿಶೇಷ ಚೇತನ ಮಕ್ಕಳು ಯಾರು ಡಿಫ್ರೆಂಟ್ಲಿ ಏಬಲ್ಡ್ ಇದ್ದಾರೆ ಆ ಮಕ್ಕಳಿಗೆ ಸಹ ಒಂದು ರೇಸನ್ನು ಇಟ್ಕೊಂಡಿದ್ದೇವೆ. ಅದು 16ನೇ ತಾರೀಕು ಬೆಳಿಗ್ಗೆ 9:30 ಗಂಟೆಗೆ. ಅದು ಅಲ್ಲದೆ ಈ ಸಮಗ್ರವಾದಂತಹ ಈ ಕಾರ್ಯಕ್ರಮದಲ್ಲಿ ನಾವು ಕ್ಯಾನ್ಸರ್ ಅವೇರ್ನೆಸ್ನ ವಿಷಯದಲ್ಲಿ ನಾವು ಇಷ್ಟು ಕೆಲಸ ಮಾಡ್ತಿರುವಾಗ 17ನೇ ತಾರೀಕು ಯೆನೆಪೋಯ ಮತ್ತು ಅಲ್ಕಾರ್ಗೋ ಈ ಅವರ ಒಡಂಬಡಿಕೆಯಲ್ಲಿ ನಾವು ಬೆಳಿಗ್ಗೆ 9 ಗಂಟೆಯಿಂದ ಹಿಡಿದು ಮಧ್ಯಾಹ್ನ 1 ಗಂಟೆ 17ನೇ ತಾರೀಕು ನಾವು ಕ್ಯಾನ್ಸರ್ ಫ್ರೀ ಕ್ಯಾನ್ಸರ್ ಸ್ಕ್ರೀನಿಂಗ್. ಹಾಗಾಗಿ ಈ ಒಂದು ಅವಕಾಶವನ್ನು ನಮ್ಮ ಮಂಗಳೂರಿನ ಜನತೆ ಉಪಯೋಗಿಸ್ಕೊಳ್ಬೋದು. ಅದರಲ್ಲಿ ವಿಶೇಷ ರೀತಿಯಾದಂತಹ ಅವರ ವಾಹನವೇ ಬರ್ತದೆ. ಆ ವಾಹನದಲ್ಲಿಯೇ ಸಂಪೂರ್ಣವಾಗಿ ಪ್ರೈವೇಸಿ ಇದ್ದು ಅವರು ಸ್ಕ್ರೀನಿಂಗನ್ನು ಮಾಡ್ತಾರೆ. ಇದನ್ನೆಲ್ಲ ನಾವು ಮಾಧ್ಯಮ ಮಿತ್ರರಿಗೆ ಹೇಳುವಂಥ ವಿಚಾರ ಹೇಳಿದರೆ ನಿಮ್ಮ ಮೂಲಕವೇ ನಮಗೆ ಜನರಿಗೆ ತಲುಪಿಸಲಿಕ್ಕೆ ಆಗುವುದು ಅಂತ ಹೇಳುವುದು ನಮಗೂ ಮನವರಿಕೆ ಆಗಿ ಹೋಗಿದೆ. ಇಷ್ಟೆಲ್ಲ ನಾವು ಮಾಡ್ತಾ ಇರುವಾಗ ನಮ್ಮ ಒಂದು ಇದರಲ್ಲಿ ವಿನಂತಿ ಏನಂತ ಹೇಳಿದರೆ, ಈ ಒಂದು ಇಡೀ ಸಮಗ್ರವಾದಂತಹ ಬೀಚ್ ಫೆಸ್ಟ್ ಇವತ್ತು ಒಂದು ಎಡ್ಯುಕೇಷನಲ್ ಟೂರ್ನ ಹಾಗೆ ಮೂಡಿ ಬರಲಿಕ್ಕಿದೆ. ನೀವು ಯಾವುದನ್ನು ಕೇಳಿ ಆ ವಿಚಾರ ಅಲ್ಲಿದೆ. ಈ ಎಜುಕೇಷನಲ್ ಟೂರ್ ಅಂತ ನಾನು ಯಾಕೆ ಹೇಳ್ತೇನೆ ಅಂದರೆ, ನಿಮ್ಮ ಮೂಲಕ ಈಗ ವೀಕ್ಷಕರು ನೋಡ್ತಿರುವಾಗ ನಿಮ್ಮ ಮಕ್ಕಳಿಗೆ ಇದೊಂದು ಅಪೂರ್ವವಾದಂತಹ ಒಂದು ಅವಕಾಶ. ಅದು ಸ್ಟಾರ್ಟಪ್ ಆಗಿರ್ಬೋದು, ಉದ್ಯಮಶೀಲತೆ ಆಗಿರ್ಬೋದು, ಅಥವಾ ಸ್ಪೋರ್ಟಿಂಗ್ ಈವೆಂಟ್ಸ್ ಆಗಿರ್ಬೋದು, ಯಾವುದೇ ಒಂದು ವಿಚಾರ ಆಗಿರ್ಬೋದು.
ಮಾಧ್ಯಮದ ಮುಖಾಂತರ ನಾವು ಹೇಳುವುದೇನೆಂದರೆ, ಮಂಗಳೂರಿನ ಜನತೆ ನಿಮ್ಮ ಮಕ್ಕಳನ್ನು ಕರ್ಕೊಂಡು ಪೇರೆಂಟ್ಸ್ ನೀವು ಬನ್ನಿ, ಇದೊಂದು ವಿಶೇಷವಾದಂತಹ ಅನುಭವವನ್ನು ಕೊಡುವಂತಹ ಗ್ಯಾರಂಟಿಯನ್ನು ನಾವು ಕೊಡ್ತೇವೆ.
ಪರ್ಪಸ್ is ಒಂದು ಉತ್ತಮ ಉದ್ದೇಶಕ್ಕಾಗಿ, ಬರೀ ಸ್ಪೋರ್ಟ್ಸ್ ಇವೆಂಟ್ ಮಾತ್ರ ಅಲ್ಲ, ಇದಕ್ಕೊಂದು ಪರ್ಪಸ್ ಇದೆ. ಪರ್ಪಸ್ ಏನಂತ ಹೇಳಿದ್ರೆ, ತಪಸ್ಯ ಫೌಂಡೇಶನ್ ಮುಂದೆ ನಡೆಸಲಿಕ್ಕಿರುವಂಥ ಚೈಲ್ಡ್ಹುಡ್ ಕ್ಯಾನ್ಸರ್ ಆಗಲಿ, ಪ್ಯಾಲಿಯೇಟಿವ್ ಕೇರ್ ಸೆಂಟರ್ ಆಗಲಿ, ಅದನ್ನು ನಡೆಸಲಿಕ್ಕೆ there is a running cost. ನಾವು ಲಯನ್ಸ್ ಇಂಟರ್ನ್ಯಾಷನಲಿಂದ we are working world wide in 6 major areas. ಅದರಲ್ಲಿ ಒಂದು ಏರಿಯಾ ಚೈಲ್ಡ್ಹುಡ್ ಕ್ಯಾನ್ಸರ್. ಆ ಚೈಲ್ಡ್ಹುಡ್ ಕ್ಯಾನ್ಸರ್ನಲ್ಲಿ ನಾವು ತಪಸ್ಯದೊಟ್ಟಿಗೆ ಪಾರ್ಟ್ನರ್ಶಿಪ್ನಲ್ಲಿ ಈ ಪ್ರಾಜೆಕ್ಟನ್ನು, ನಮ್ಮ ಜವಾಬ್ದಾರಿ ಲಯನ್ಸ್ ಇಂಟರ್ನ್ಯಾಷನಲಿಂದ ಬರೀ ಇನ್ಫ್ರಾಸ್ಟ್ರಕ್ಚರನ್ನು ಬಿಲ್ಡ್ ಮಾಡಿಕೊಡೋದು. ಆದರೆ ಇನ್ಫ್ರಾಸ್ಟ್ರಕ್ಚರ್ಗಿಂತಲೂ ಮುಖ್ಯವಾಗಿ ಅದನ್ನು ನಡೆಸುವಂಥ ಒಂದು ಚಾಲೆಂಜ್ ತಪಸ್ಯ ಫೌಂಡೇಶನ್ಗಿದೆ. ಹಾಗಾಗಿ ನಾವು ಇನ್ಫ್ರಾಸ್ಟ್ರಕ್ಚರ್ ಮಾಡಿಕೊಟ್ಟರು ಸಹ ಆ running cost, every day cost, ಅದನ್ನು ಮೇಂಟೈನ್ ಮಾಡುವ ಕಾಸ್ಟು, ಫ್ಯೂಚರ್ ಎಕ್ಸ್ಪ್ಯಾನ್ಷನ್ನ ಕಾಸ್ಟ್, ಅದನ್ನು ಎಲ್ಲ ಜವಾಬ್ದಾರಿ ಇರುವುದು ತಪಸ್ಯಕ್ಕೆ. ಹಾಗಾಗಿ ದಿಸ್ ಟ್ರಾವೆಥಾನ್ ಇವೆಂಟಿನ ಮುಖ್ಯ ಪರ್ಪಸ್ ಏನಂತ ಹೇಳಿದ್ರೆ, for raising the fund towards that future expansion of Tapasya Foundation.
ಉಪ್ಪಳಪೇಟೆಯಲ್ಲಿ ಹೆದ್ದಾರಿ ಕಾಮಗಾರಿ ಹಿನ್ನೆಲೆಯಲ್ಲಿ ಸಾರಿಗೆ ಬಸ್ಸುಗಳು ರಸ್ತೆಯಲ್ಲಿ ನಿಲ್ಲಿಸುತ್ತಿದ್ದು, ಇದು ಪ್ರಯಾಣಿಕರಿಗೆ ಸಮಸ್ಯೆ ಉಂಟು ಮಾಡುತ್ತಿರುವುದಾಗಿ ದೂರಿದ್ದಾರೆ. ಪೇಟೆಯಲ್ಲಿ ಪಂಚಾಯತ್ ಬಸ್ ನಿಲ್ದಾಣದ ಬಳಿ ಉಪ್ಪಳ ಪೇಟೆಯವರು ಫ್ಲೈಓವರ್ ಕೆಲಸ ತೀವ್ರಗತಿಯಲ್ಲಿ ನಡೆಯುತ್ತಿದ್ದು, ಇದರಿಂದಾಗಿ ಮಂಗಳೂರು ಕಾಸರಗೋಡು ಭಾಗಕ್ಕೆ ತೆರಳುವ ಕೇರಳ ಕರ್ನಾಟಕ ಸಾರಿಗೆ ಬಸ್ಸುಗಳು ನಿಲ್ದಾಣದ ಒಳಗಡೆ ಪ್ರವೇಶಿಸದೆ ಪ್ರಯಾಣಿಕರು ಹೆದ್ದಾರಿ ಬದಿಯಲ್ಲೇ ಇಳಿಸಿ ಹತ್ತಿಸಿ ಸಾಗುತ್ತಿದೆ. ಪ್ರಯಾಣಿಕರ ಸುರಕ್ಷತೆಯ ದೃಷ್ಟಿಯಿಂದ ಬಸ್ಸುಗಳು ನಿಲ್ದಾಣದ ಒಳಗೆ ಪ್ರವೇಶಿಸುವಂತೆ ವ್ಯವಸ್ಥೆ ಮಾಡಬೇಕೆಂದು ಪ್ರಯಾಣಿಕರು ಆಗ್ರಹಿಸಿದ್ದಾರೆ. ಭಾರತದ ಹಿರಿಯ ಟೆಸ್ಟ್ ಕ್ರಿಕೆಟಿಗ ಮಾಜಿ ನಾಯಕ ದತ್ತಾಜಿರಾವ್ ಗಾಯಕ್ವಾಡ್ ವಯೋಸಹಜ ಕಾಯಿಲೆಗಳಿಂದ ಮಂಗಳವಾರ ನಿಧನರಾದರು. 12 ದಿನಗಳಿಂದ ಬರೋಡದ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದ ಅವರು ಇಂದು ಕೊನೆಯ ಉಸಿರು ಎಳೆದಿದ್ದಾರೆ. ಆಸ್ಟ್ರೇಲಿಯಾ ಓಪನ್ ಟೆನ್ನಿಸ್ ಟೂರ್ನಿಯ ಪುರುಷರ ಡಬಲ್ಸ್ ವಿಭಾಗದಲ್ಲಿ ಗೆದ್ದು ಐತಿಹಾಸಿಕ ಸಾಧನೆ ಮಾಡಿದ ರೋಹನ್ ಬೋಪಣ್ಣ ಅವರನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಅಭಿನಂದಿಸಿ ಗೌರವಿಸಿದ್ದಾರೆ. ಬಳಿಕ ಅವರಿಗೆ ಮುಖ್ಯಮಂತ್ರಿ 50 ಲಕ್ಷ ರೂಪಾಯಿಗಳ ಬಹುಮಾನ ಘೋಷಿಸಿದ್ದಾರೆ. ಹಣ ಕೊಟ್ಟು ಅಥವಾ ಕೇಳಿ ಪಡೆಯಲು ಸಾಧ್ಯವಾಗದ್ದು ಅದು ಪ್ರೀತಿ, ಬೆಲೆ ಕಟ್ಟಲು ಆಗದಿದ್ದದ್ದು ಅದು ಪ್ರೀತಿ. ಎರಡು ಹೃದಯದಲ್ಲಿ ಮೂಡುವ ನಿಸ್ವಾರ್ಥ ಭಾವನೆಯೇ ಪ್ರೀತಿ. ಈ ಪ್ರೀತಿಗೆ ಲಿಂಗ ಭೇದವಿಲ್ಲ, ಹಾಗೆ ಜಾತಿ ಭೇದವೂ ಇಲ್ಲ. ಅಂತಹದ್ದೊಂದು ವಿಡಿಯೋ ಇಂದಿನ ವೈರಲ್ ಸೆಗ್ಮೆಂಟ್ನಲ್ಲಿ.
ನಿಮ್ಮ ನೆಚ್ಚಿನ ಧ್ವನಿ ಮೀಡಿಯಾ ಆ್ಯಪ್ ಇದೀಗ ಗೂಗಲ್ ಪ್ಲೇಸ್ಟೋರ್ನಲ್ಲಿ ಲಭ್ಯವಿದೆ. ಗೂಗಲ್ ಪ್ಲೇಸ್ಟೋರಿಗೆ ಹೋಗಿ ಧ್ವನಿ ಮೀಡಿಯಾ ಅಂತ ಟೈಪ್ ಮಾಡಿ ಉಚಿತವಾಗಿ ಡೌನ್ಲೋಡ್ ಮಾಡಿಕೊಳ್ಳಿ. ನಿಮ್ಮ ನೆಚ್ಚಿನ ಎಲ್ಲ ಕಾರ್ಯಕ್ರಮಗಳನ್ನು ತಪ್ಪದೇ ವೀಕ್ಷಿಸಿ. ಯೂಟ್ಯೂಬ್ನಲ್ಲಿ ಧ್ವನಿ ಮೀಡಿಯಾ ಅಂತ ಟೈಪ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧ್ವನಿ ಮೀಡಿಯಾವನ್ನ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಹಾಗೂ ಟ್ವಿಟರ್ಗಳಲ್ಲೂ ವೀಕ್ಷಿಸಬಹುದಾಗಿದೆ. ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.